ಈ ರಿಯಾಲಿಟಿ ಶೋಗಳು ಯಾವ ರೀತಿ ನಡೆಯುತ್ತವೆ ಅಂತ ಅರ್ಚನಾ ಉಡುಪ ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಸಿಂಗರ್ ಬಂದು ಕೇವಲ ಸಿಂಗಿಂಗ್ ಮಾತ್ರ ಮಾಡ್ತಾ ಇಲ್ಲ, ಅವರಿಂದ ಡ್ಯಾನ್ಸ್, ಹಾಸ್ಯ ಮುಂತಾದವುಗಳನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಿಜವಾದ ಸಿಂಗರ್ಗೆ ಅವನು ಏನು ಮಾಡಬೇಕು ಅಂತ ಗೊತ್ತಾಗದೆ ಹೋಗ್ತಾ ಇದೆ. ಆರು ತಿಂಗಳು ಅವರನ್ನು ಚೆನ್ನಾಗಿ ಸಿಂಗಿಂಗ್ ಗೊತ್ತಿಲ್ಲದವರನ್ನು ಚೆನ್ನಾಗಿ ಮೆರೆಸ್ತಾರೆ ಟಿ ಆರ್ ಪಿಗೆ. ನಂತರ ಅವರನ್ನು ಪ್ರಪಂಚಕ್ಕೆ ಬಿಟ್ಬಿಡ್ತಾರೆ, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಹಾಗಾಗಿ ಟಿ ಆರ್ ಪಿಗೋಸ್ಕರ ಮಾಡಿದಾಗೆ ಇದೆ ಅಂತ ಅರ್ಥ ಬರುವಾಗೆ ಅವರು ಹೇಳ್ಕೊಂಡಿದ್ದಾರೆ. ಅದು ನಿಜ ಕೂಡ. ಇತ್ತೀಚಿನ ರಿಯಾಲಿಟಿ ಶೋಗಳು, ಅದರಲ್ಲೂ ಈ ಹಾಡುಗಾರಿಕೆಗೆ ಸಂಬಂಧಪಟ್ಟ ಶೋಗಳು ಇತ್ತೀಚೆಗಂತೂ ಬೇರೆಯದೇ ಕಥೆಗಳನ್ನು ಹೇಳ್ತಾ ಇದ್ದಾವೆ. ಸಂಗೀತ ಬಾರದವನು ಇಲ್ಲಿ ಗೆಲ್ತಾನೆ, ಅವನು ಫೈನಲ್ಗೆ ಹೋಗ್ತಾನೆ. ಸಂಗೀತ ಸರಿಯಾಗಿ ಬರುವವನು ಫೈನಲ್ ಫೈನಲ್ಗಿಂತ ಹೊರಗಡೆ ಉಳಿತಾನೆ. ಕೇವಲ ಟಿ ಆರ್ ಪಿಗಳು ಮಾತ್ರ ಇಲ್ಲಿ ಬಾಳಿಕೆ ಬಂದಾಗೆ ಇದೆ. ಒಬ್ಬ ಸಿಂಗರ್ಗೆ ಅವನು ಸಿಂಗರ್ ಆಗಿದ್ದರೆ ಸಾಲದು, ಅವನ ಒಳಗಡೆ ಒಂದು ಕತೆ ಇರಬೇಕು, ಬದುಕಿನ ಕತೆ ಇರಬೇಕು, ಅದನ್ನು ಜನ ನೋಡಬೇಕು. ಟಿ ಆರ್ ಪಿ ಅದರಿಂದ ಜಾಸ್ತಿ ಆಗುವಂತಿದ್ದರೆ ಮಾತ್ರ ಅವನನ್ನು ಫೈನಲ್ವರೆಗೆ ಆಯ್ಕೆ ಮಾಡುವಂಥ ಪರಿಸ್ಥಿತಿಗಳು ರಿಯಾಲಿಟಿ ಶೋಗಳಿಗೆ ಬಂದು ಹೋಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ, ಆಲೋಚನೆಗಳೇನು ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. Thank you.